ಮಳೆಯ ಹಾವಳಿಯ ಮಧ್ಯೆ ಈಗ ರಾಜ್ಯದಲ್ಲಿ dengue ಹಾವಳಿ ಕೂಡ ಹೆಚ್ಚಳವಾಗ್ತಾ ಇದೆ. dengue ಹೆಚ್ಚಾದ್ರೂ ಕೂಡ ಬಿಬಿಎಂಪಿ ಯಾಕೋ ಕೇರೆ ಮಾಡ್ತಿಲ್ಲ. ರಾಶಿ ರಾಶಿ ಕಸದಿಂದ ರಾಜಕಾಲುವೆ ಬ್ಲಾಕ್ ಆಗಿದೆ. ಬೈಯಪ್ಪನಹಳ್ಳಿಯ ಗಜೇಂದ್ರ ನಗರದಲ್ಲಿರುವಂತಹ ರಾಜಕಾಲುವೆ ರಾಶಿ ರಾಶಿ ಕಸದಿಂದ ಬ್ಲಾಕ್ ಆಗಿ ಹೋಗಿದೆ. ಹೀಗಾಗಿ ಅಲ್ಲಿರುವ ಸೊಳ್ಳೆಗಳ ಕಾಟಕ್ಕೆ ಬೇಸತ್ತು ಹೋಗಿದ್ದಾರೆ ನಿವಾಸಿಗಳು. ಸುವರ್ಣ ನ್ಯೂಸ್ನಲ್ಲಿ dengue spot reality check. Dengue hotspot ಆಗಿದೆ ಈ ಪ್ರದೇಶ. ದೃಶ್ಯಗಳನ್ನು ನೋಡ್ತಾ ಇದ್ದೀವಿ. ಈ ರೀತಿ ಕಸದ ರಾಶಿ ಇದ್ರೂ ಕೂಡ, ರಾಶಿ ರಾಶಿ ಕಸದಿಂದ ರಾಜಕಾಲುವೆಯೇ ಬ್ಲಾಕ್ ಆಗಿದ್ರು ಕೂಡ ಯಾವುದೇ ರೀತಿಯಲ್ಲೂ ಕೂಡ ಈ ಬಗ್ಗೆ ಲಕ್ಷ್ಯ ವಹಿಸ್ತಾ ಇಲ್ಲ ಬಿಬಿಎಂಪಿ. ನಿಂತ ನೀರಲ್ಲಿ ರಾಶಿ ರಾಶಿ ಕಸ ಇದೆ, ಕಸದಿಂದಾಗಿ ರಾಜಕಾಲುವೆ ಬ್ಲಾಕ್ ಆಗಿದೆ. ಕಸ ನಿಂತ ಪರಿಣಾಮ ಆ ನೀರಲ್ಲೇ ಸೊಳ್ಳೆಗಳು ಉತ್ಪತ್ತಿಯಾಗ್ತಾ ಇದೆ. ಈ dengue ಸಮಸ್ಯೆಯಿಂದಾಗಿ ಈಗ ಸುತ್ತಮುತ್ತಲಿನ ನಿವಾಸಿಗಳು ಬಹಳ ಆತಂಕಕ್ಕೊಳಗಾಗಿದ್ದಾರೆ. ದೃಶ್ಯಗಳನ್ನು ನೋಡ್ತಾ ಇದೀವಿ, ಅಸಹ್ಯ ಮೂಡಿಸುವಂತಿದೆ ದೃಶ್ಯ. ಇಷ್ಟಾದ್ರೂ ಬಿಬಿಎಂಪಿ ಅಧಿಕಾರಿಗಳು ಮಾತ್ರ ಗಮನವನ್ನೇ ಕೊಡ್ತಿಲ್ಲ. dengue ಹೆಚ್ಚಳ ಆಗಬಾರ್ದು ಅನ್ನೋದ್ರ ಬಗ್ಗೆ ಘೋಷಣೆಗಳನ್ನು ಮಾಡಿದ್ರಾಗಲ್ಲ, ಸ್ವಚ್ಛತೆ ಕಾಪಾಡಬೇಕಾಗತ್ತೆ. ಆದರೆ ಇಲ್ಲಿ ಅದೆಲ್ಲವೂ ಶೂನ್ಯ.
ನಾವು ಬೆಂಗಳೂರಿನ ಬೈಯಪ್ಪನಹಳ್ಳಿಲಿರ್ತಕ್ಕಂತಹ ಗಜೇಂದ್ರ ನಗರದಲ್ಲಿ ಇಲ್ಲಿ ನೋಡ್ಬೋದು ಯಾವ ರೀತಿಯಾದಂಥ ಒಂದು ರಾಜಕಾಲುವೆ ತುಂಬಿ ಹರಿತಾ ಇದೆ. ಆದರೂ ಕೂಡ ಇಲ್ಲಿ ಯಾರೂ ಕೂಡ ಇಲ್ಲಿ ಗಮನ ಹರಿಸ್ತಾ ಇಲ್ಲ ಅನ್ನೋದು ನಮಗೆ ಕಂಡು ಬರ್ತಾ ಇದೆ. ಇಲ್ಲಿ ಸಾರ್ವಜನಿಕರು ಹೇಳ್ತಾ ಇದ್ದಾರೆ, ಸುಮಾರು ವರ್ಷಗಳಿಂದ ಇದೇ ರೀತಿ ಇಲ್ಲಿ ಪರಿಸ್ಥಿತಿ ಉಂಟಾಗಿದ್ದು, ಪ್ರಮುಖವಾಗಿ ಹೇಳಬೇಕು ಅಂತಂದ್ರೆ dengue ಪ್ರಕರಣಗಳು ಜಾಸ್ತಿ ಆಗ್ತಾ ಇವೆ. ಆದ ಕಾರಣ ಇಲ್ಲಿ ಸ್ವಚ್ಛ ಮಾಡ್ತಾ ಇಲ್ಲ. ಆಮೇಲೆ ಇಲ್ಲಿ ಯಾರು ಕೂಡ ಎಷ್ಟೇ ಬಾರಿ BBMP ಅವರಿಗೆ ಮನವಿ ಮಾಡಿದ್ರು ಕೂಡ ಎಲ್ಲರೂ ಕೂಡ ಇಲ್ಲಿ ಬಂದು ವಿಸಿಟನ್ನು ಮಾಡ್ತಾರೆ, ಆದರೆ ಯಾರೂ ಕೂಡ ಇದರತ್ತ ಗಮನ ಹರಿಸ್ತಾ ಇಲ್ಲ ಅನ್ನೋ ಮಾತುಗಳನ್ನು ಇಲ್ಲಿ ಸಾರ್ವಜನಿಕರು ಹೇಳ್ತಾರೆ. ಮತ್ತೆ ಮತ್ತೊಂದು ಕಡೆ ನೋಡ್ಬೋದು ಯಾವ ರೀತಿ ಇಲ್ಲಿ ನೀರು ಹರಿದು ಹೋಗೋಕ್ಕೂ ಕೂಡ ಇಲ್ಲಿ ಜಾಗ ಇಲ್ಲದ ಇರುವಂಥ ಪರಿಸ್ಥಿತಿ ಇಲ್ಲಿ ಉಂಟಾಗಿದೆ. ಇಲ್ಲಿ ಪ್ರಾಣಿಗಳಾಗಿರ್ಬೋದು, ಮೂಕ ಪ್ರಾಣಿಗಳಾಗಿರ್ಬೋದು, ಎಲ್ಲವೂ ಕೂಡ ಇಲ್ಲಿ ಬಂದು ಒಂದು ನಿಂತ್ಕೊಂಡು ಹೋಗುತ್ತವೆ. ಮತ್ತು ಇಲ್ಲಿ ಏನಾದರೂ ತಿನ್ನೋದಕ್ಕೆ ಒಂದು ಸಿಕ್ಕರೂ ಕೂಡ ತಿನ್ಕೊಂಡು ಹೋಗುತ್ತೆ. ಆದರೆ ಇಲ್ಲಿ ಯಾವ ರೀತಿಯಾದಂಥ ಒಂದು ಕಸದ ರಾಶಿ ಇಲ್ಲಿ ನಮಗೆ ಕಂಡು ಬರ್ತಾ ಇದೆ ಅನ್ನೋ ನೋಡೋದಾದ್ರೆ ಎಲ್ಲೂ ಕೂಡ ಇಲ್ಲಿ ನೀರು ಹೋಗೋದಕ್ಕೆ ನಮಗೆ ಇಲ್ಲಿ ಚಾನ್ಸೇ ಇಲ್ಲ ಅನ್ನೋ ರೀತಿ ನೀರು ಇಲ್ಲಿ ನಿಂತ್ಕೊಂಡಿರ್ತಕ್ಕಂಥದ್ದು. ಮತ್ತು ಇಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಕ್ರಿಮಿಕೀಟಗಳು ಕೂಡ ಇಲ್ಲಿ ಹುಟ್ಕೊಂಡಿವೆ. ಸೊ ಎಲ್ಲದಕ್ಕೂ ನಾವು BBMP ಅವರಿಗೆ ನಾವು ಎಷ್ಟೇ ಮನವಿ ಮಾಡಿದರೂ ಕೂಡ ಯಾರೂ ಕೂಡ ನಮ್ಮತ್ತ ಗಮನ ಹರಿಸ್ತಾ ಇಲ್ಲ, ಇಲ್ಲಿ ಬಂದು ಕ್ಲೀನ್ ಮಾಡ್ತಾ ಇಲ್ಲ. ಮತ್ತು ನಗರದಲ್ಲಿ ಸಾಕಷ್ಟು dengue ಪ್ರಕರಣಗಳು ಇಲ್ಲಿ ಜಾಸ್ತಿ ಆಗ್ತವೆ ಅನ್ನೋದು ಜನರ ಮಾತಾಗಿದೆ ಅಂತ ಹೇಳ್ತಾ ಕ್ಯಾಮ್ರಾ ಪರ್ಸನ್ ರುದ್ರೇಶ್ ಜೊತೆ ನಟರಾಜ್, Asianet Suvarna News, ಬೆಂಗಳೂರು.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.